తిల్ల పోవల్ల పన్నెర్ గట్ల రాత్రిల్ల పోవల్ల ఆతిల్ల పోవల్ల పన్నెర్ గట్ల రాత్రిల్ల పోవల్ల ఆతేల్ల ఎత్తే ఇత్తల్ల ఏమ అబ్బో మేమొచ్చది బొమ్మలు కొట్టుకోనేది మాకిని లేదె మాకిని లేదె లెద మాచాన అవుటై పంసార్ హాసినోర్ చెప్తాడా ఏమనే ఏమ నికి తాల్ కొయి వొదన నా పాణం తీసుకుండ నంచంపండ అంటాడా పాణం తీసుకుండ నంచంపండ అంటాడా ఏమితో రొట్టే అంటాడా ఏమ సార్ లేని బాదల్ సార్ పనిల్కదేవుంట హ్ ಜನ ಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುದ್ದಿ ಮೂಡನ ಬಾಗಿಲು ಮುಳಬಾಗಿಲು ತಾಲೂಕು ಬಲ್ಲ ಗ್ರಾಮ ಪಂಚಾಯತಿ ದೊಡ್ಡ ಮಾದೇನಹಳ್ಳಿ ಗ್ರಾಮ ಹಾವಣಿ ಹೋಬಳಿ ಬಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೊಡ್ಡ ಮಾದೇನಹಳ್ಳಿ ಗ್ರಾಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿದ್ದು ಈ ಗ್ರಾಮದ ಜನರ ಬಹುದೊಡ್ಡ ಸಮಸ್ಯೆ ನೀರು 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 ಗ್ರಾಮದಲ್ಲಿ ಕುಡಿಯಲು ಸಹ ಶುದ್ಧ ನೀರು ಸಹ ಇಲ್ಲದ ಸ್ಥಿತಿಯಲ್ಲಿದ್ದು ಜೊತೆಗೆ ಗ್ರಾಮದಲ್ಲಿ ದನಕರುಗಳು ಮಕ್ಕಳು ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಬಳಕೆ ನೀರಿಗೂ ಸಹ ಕುಂಟೆ ಬಾವಿಗಳನ್ನು ಆಶ್ರಯಿಸಬೇಕಾಗಿದ್ದು ಹಾಗೊಮ್ಮೆ ಹೀಗೊಮ್ಮೆ ವಿದ್ಯುತ್ ಬಂದಾಗ ಗ್ರಾಮ ಪಂಚಾಯಿತಿ ನಲ್ಲಿ ನೀರು ಗ್ರಾಮದಲ್ಲಿ ಲಭ್ಯವಿದ್ದು ಕಳೆದ ಒಂದೆರಡು ವರ್ಷಗಳಿಂದ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಜಲಜೀವನ್ ಮಿಷನ್ ಅಡಿಯಲ್ಲಿ ಪ್ರತಿ ಮನೆಗೂ ನೀರಿನಲ್ಲಿ ಸಂಪರ್ಕ ಕಲ್ಪಿಸಿದ್ದು ನೀರಿನ ಶೇಖರಣಾ ಟ್ಯಾಂಕರ್ ಸಹ ನಿರ್ಮಾಣವಾಗಿ ಬೃಹತ್ ಗಿಡಗಂಟೆಗಳಿಂದ ತುಂಬಿ ಸರಿಸೃಪಗಳ ವಾಸಸ್ಥಾನವಾಗಿ ನೀರಿನ ಸಂಪರ್ಕ ಪಡೆದು ಲೋಕಾರ್ಪಣೆಯಾಗದೆ ಅವಶೇಷವಾಗಿ ಉಳಿದಿದ್ದು ಇದೆಲ್ಲದಕ್ಕೂ ಗ್ರಾಮದ ಒಬ್ಬ ಅಡೆತಡೆಗೆ ಇಡೀ ಗ್ರಾಮದ ಜನರು ನೀರಿಗಾಗಿ ಒದ್ದಾಡುವಂತಾಗಿದ್ದು ಗ್ರಾಮ ಪಂಚಾಯಿತಿ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗದಿಲ್ಲಂತಾಗಿದೆ ಕೂಡಲೇ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥರವರು ಈ ಗ್ರಾಮದ ಜನರ ನೀರಿನ ಸಂಕಷ್ಟಕ್ಕೆ ತೆರೆ ಎಳೆಯಬೇಕೆಂಬುದೇ ದೊಡ್ಡ ಮಾದೇನಹಳ್ಳಿ ಗ್ರಾಮದ ಗ್ರಾಮಸ್ಥರ ಆಶಯವಾಗಿದೆ ನಾವು ದೊಡ್ಡ ಗ್ರಾಮಸ್ಥರ ಬಲ್ಲ ಪಂಚಾಯತಿ ನಮ್ಗೆ ಓವರ್ ಟ್ಯಾಂಕ್ ಇಂದ ತೊಂದ್ರೆ ಇವಾಗ ನೀರ್ಗೆ ಸಮಸ್ಯೆ ಇನ್ನ ಇವತ್ತು ಒಂದೂವರೆ ವರ್ಷ ಆಯ್ತು ಸರ್ ಟ್ಯಾಂಕ್ ಕಟ್ಟ ಇವತ್ಗೆ ನೀರೇ ಇಲ್ಲ ನೀರ್ದೆ ಸಮಸ್ಯೆ ಕೊಟ್ಟಿದ್ದಾರೆ ಮೈನ್ ಪೈಪ್ ಇಲ್ಲ ಇನ್ನ ಕನೆಕ್ಷನ್ ಇಲ್ಲ ನೀರ್ಶನ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅವರು ಪಿಡಿ ವರ್ಧಪ್ಪ ಅವರು ತೊಂದ್ರೆ ಮಾಡ್ತಾ ಇದ್ದಾರೆ ನಮ್ಗೆ ಅವರು ನಮ್ಮ ಗ್ರಾಮಸ್ಥರು ಅಂತ ಸರ್ವೆ ನಂಬರ್ ಅದೇನೋ ಗೊತ್ತಿಲ್ಲ ಸರ್ ನೂರ ಐವತ್ ಮೇಲೆ ಇದ್ದಾರೆ ಸರ್ ಎಲ್ರಿಗೂ ಇದೇ ಸಮಸ್ಯೆ ಸರ್ ನೀರ್ ನೋಡಿದ್ರೆ ನಮ್ಗೆ ಕರೆಂಟ್ ಇದ್ರೆ ಬರ್ತದೆ ಕರೆಂಟ್ ಇಲ್ಲ ಅಂದ್ರೆ ಬರಲ್ಲ ನಾವ್ ಕೂಲಿ ನೋಡೋದಾ ನೀರ್ ನೋಡೋದಾ ಇದೇ ಸಮಸ್ಯೆ ದೊಡ್ಡ ಸಮಸ್ಯೆ ಅಂದ್ರೆ ನೀರು ಗ್ರಾಮ ಹೇಳ್ತಾರೆ ಪಂಚಾಯತ್ ಅದೇ ಕರೆಂಟ್ ಪ್ರಾಬ್ಲಮ್ ಸ್ವಲ್ಪ ಪ್ರಾಬ್ಲಮ್ ಐತೆ ಅದೇ ಪ್ರಾಬ್ಲಮ್ ಇವಾಗ ಅಲ್ಲ ಅವ್ರು ನಿಮ್ಗೆ ಏನ್ ಹೇಳ್ತಾರೆ ಇವಾಗ ನೀರ್ ಬರ್ತಾ ಇಲ್ಲ ನೀವು ಕೇಳ್ತಿರಲ್ಲ ಮನೆ ಮನೆ ಕನೆಕ್ಷನ್ ಕೊಟ್ಟಿದ್ರಾ ಅಂತ ಹೇಳಿದ್ರೆ ಅವ್ರ್ ಏನ್ ಹೇಳ್ತಾರೆ ಕೊಟ್ಟಿಲ್ಲ ಸರ್ ಕೊಡ್ತೀವಿ ಏನ್ ಹೇಳ್ತಾರ ಇನ್ನ ಏನಿಲ್ಲ ರೆಸ್ಪಾನ್ಸ್ ಏನಿಲ್ಲ ಏನೇ ರೆಸ್ಪಾನ್ಸ್ ಇಲ್ಲ ರೆಸ್ಪಾನ್ಸ್ ಇಲ್ಲ ನಾಲ್ಕು ನಿಮಿಷ ಗಮನಕ್ಕೆ ತಂದಿದ್ರ ನೀವು సార్ నాకు లేదు నీళ్ళకి బాధ నేను పొద్దున్న కూలికి పోతే సార్ ఏడు గంటల అయింది నాకు నేను దాన్ని ఇంకా నేను నాకు బాధ అంతే నాకు నెల్లి కావాలి ట్యాంక్ నిల్లు రాలే యాడన్న ಹಿಂಗೇಮ ಶಾಂದಿನ ಯಾರ್ ಯಾರ್ಡ್ ನೀಟ್ಕೊನೇದ್ ಮೇಮ ಇಟ್ಲೇ ಹಂಡಾರೋ ನೆಲ್ಲಿ ಇನ್ ದರ್ಕೆ ಅವ್ನು ರಾವ್ ನೀವು ಸರ್ ದೊಡ್ಡ ಮದೇನಲ್ಲಿ ಗ್ರಾಮಸ್ತ ನಮ್ ಮನೆ ಹತ್ರ ನಲ್ಲಿನೇ ಹಾಕಿಲ್ಲ ಈ ಓವರ್ ಟ್ಯಾಂಕ್ ನಲ್ಲಿ ಕೂಡ ಆಗಿಲ್ಲ ನಾವು ಬೆಳಿಗ್ಗೆ ಮಕ್ಕಳು ಎಲ್ಲ ಇದಾರೆ ನಮ್ಮ ಮನೆಯಲ್ಲಿ ಹಸು ಇದೆ ಮಕ್ಳು ಇದಾರೆ ಎಲ್ಲ ಇದಾರೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬಿಟ್ರೆ ಮಕ್ಕಳು ಸಾಯಂಕಾಲ ಐದುವರೆ ಆಗುತ್ತೆ ಬರೋಷ್ಟೊತ್ತಿಗೆ ನಾವು ಮಕ್ಕಳು ನೋಡೋದ ಇಲ್ಲಾಂದ್ರೆ ನೀರು ಮೂರ್ ದಿನ ಆದ್ರೂ ಕರೆಂಟ್ ಈ ಮಳೆಗಿಳ ಬಂದ್ರೆ ನೀರು ಬರಲ್ಲ ಕರೆಂಟ್ ಇಲ್ಲ ನೀರು ಬರಲ್ಲ ನಾವು ಮಕ್ಳಿಗೆ ಸ್ಕೂಲ್ಗೆ ಹೆಂಗ್ ಕಳ್ಸೋದು ನಾವು ಊಟ ಹೆಂಗ್ ಮಾಡೋದು ಮಧ್ಯಾಹ್ನ ಟೈಮ್ ಬರತ್ತೆ ನೀರು ಮಧ್ಯಾಹ್ನ ಟೈಮ್ ಯಾರು ಇರ್ತಾರೆ ನೀರ್ ಇಟ್ಕೊಳಕೆ ನಾವ್ ಎಲ್ಪ್ ಮಾಡ್ತೀವಿ ನಮ್ಮ ಮನೆ ಹತ್ರ ನೆಲ್ಲಿ ಹಾಕ್ರಿ ಅಂದ್ರೆ ಕೂಡ ನೆಲ್ಲಿ ಹಾಕಿಲ್ಲ ಅವರು ಯಾಕೆ ನಾವೇನು ಈ ಊರಲ್ಲಿ ಲೆಕ್ಕ ಇಲ್ಲ ಎಲ್ಲ ಮನೆ ಹತ್ರನು ಕಲೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಮನೆ ಹತ್ರ ಕಲೆಕ್ಷನ್ ಕೊಟ್ಟಿಲ್ಲ ಓವರ್ ಟ್ಯಾಂಕ್ ಐತೆ ಅದ್ರಲ್ಲಿ ನೀರೇ ಇಲ್ಲ ಮನೆ ಮನೆ ಹತ್ರ ಹೆಂಗ್ ಬರತ್ತೆ ಅದ್ರಲ್ಲಿ ನೀರ್ ಇಲ್ಲ ಮನೆ ಮನೆ ಹತ್ರ ನೀರ್ ಬರಲ್ಲ ಮಕ್ಕಳಿಗೆ ಹಸುಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್

மா இல்ல உண்டது மே இர மேம் கொஞ்சம் போக மாதா மேம் பெற்று தாக்கா கரெண்ட் அப்படி எடுத்த அந்த மேமுட்ட கடா போச்சுக்கா

ದೊಡ್ಡ ಮಾದೇನಹಳ್ಳಿ ಬಲ್ಲ ಗ್ರಾಮ ಪಂಚಾಯತಿ ಇದು ಓವರ್ ಟ್ಯಾಂಕ್ ಕಟ್ಟಿ ಮೂರು ವರ್ಷ ಆಯ್ತು ಓಪನ್ ಆಗಿ ಅವ್ರ ಕಾಂಟ್ರಾಕ್ಟ್ ನಮ್ ಕಾಣಿಸ್ತಲೇ ಇಲ್ಲ ಮತ್ತೆ ಇದು ಒಂದೂವರೆ ವರ್ಷ ಆಯ್ತು ಫಿನಿಶ್ ಆಗಿ ಇವತ್ಕೊಂಡು ನೀರು ನೀರ್ ಬಿಡ್ತಾ ಇಲ್ಲ ನಮ್ಮ ಊರ್ ಜನಗಳಿಗೆಲ್ಲ ತೊಂದರೆ ಆಗ್ತಾ ಇದೆ ಕಾಯಿಲೆಗಳು ತಾವು ನಾವು ಊರ್ನ ಊರಿನ ಇದು ಗ್ರಾಮಸ್ಥರು ಗ್ರಾಮಸ್ಥರು ನಾವು ಹೆಸರು ಅಂತ ಊರ್ನಲ್ಲಿ ತೊಂದರೆ ಆಗ್ತಾ ಇದೆ ನೀರ್ದು ಎಲ್ರಿಗೂ ಕಾಯಿಲೆಗಳು ಕಾಯಿಲೆಗಳ್ ಆಸ್ಪಿಟ್ಲ್ ದುಡ್ಡುಗಳು ಇರ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ನಮ್ಕೊಂದು ನೀರು ಕೊಡಿಸಿ ನೆಲ್ಲಿಗಳಿಗೆ ನೀರು ನೀರು ಕೊಡಿಸಿ ಅಂತ ಪದೇ ಪದೇ ನಿಮ್ಮತ್ರ ನಾವ್ ಕೇಳ್ಕೊಳ್ತಾ ಇದ್ವಿ ನಾಣಪ್ಪನು ಊರಲ್ಲಿ ಸಮಸ್ಯೆ ನೀರು ಸಮಾಚಾರ ಸರ್ ತುಲ್ಗೋಣ ಶಿಪ್ ಗಂಗಾ ಕಲ್ಯಾಣಿ ಓ ಜೆ ಜಿ ಎಮ್ ಜೆ ಜೆ ಎಮ್ ಅಷ್ಟೇ ಆ చూసి బోర్ పాయింట్స్ చూస్తే బోర్ పాయింట్ చూస్తే బోర్ వేక రెడీ చేస్తున్నాయి అప్పుడు ఊరేళ్ళు వచ్చి ఎవరో ఊరు గలాట్ చేసిర్రీ ఊర్లో చెప్తే దాని ఎవరు చోళ్ళు తీసుకోలే అన్నాక ఇంకొక్క పాయింట్ చూపించి ఎరైతే బోర్ వేపించి నీళ్ళు తీసుకొచ్చి ట్యాంక్ ట్యాంక్ దగ్గరికి ఇస్తే ఇడిసినాక వరద పనే పీడివా దానపత్రం రాయించా పంచాయతీకి దానపత్రం రాయించి వేసుకోండి అని చెప్పి చెప్పా వరదప్ప సారు ఊరుకుంటు మిట్టూరులో ద్యూటి వాయిన దానపత్రం రాయించా ఊరు ట్యాంక్ కట్టుకోమని కట్టుకొని దానపత్రం రాసినప్పుడు కంట్రాక్ట్ కి ఇస్తుంది కంట్రాక్ట్ లైసెన్ చేసి ట్యాంక్ కట్టి పైప్ వేసుకొచ్చి దగ్గరికి పెట్టా పెట్టినప్పుడు దాన్ని కలెక్షన్ ఇవ్వకుండా పంచాయతీకి అబ్జెక్షన్ చేశాడు మా పీడివాకి ఇచ్చేస్తాడు వరదప్ప బలం పంచాయతీకి దాని వరదప్పేమో వానికి సర్వే చెప్పినంట అందుకే మాకు సెటిల్మెంట్ అయ్యే వరకు నీళ్ళు ఇడొద్దు అని చెప్తాను అయితే అది గ్రామ్ టన్ అది అర్థమైనా దాని బగ్గ మేము ఇప్పుడు ట్యాంక్ ఎత్తుకొచ్చి ఇటు పెట్టుకొని ట్యాంక్ కలెక్షన్ ఇవ్వకుండా తొందర చేయడాడు వాళ్ళే వాళ్ళ జాగానే అదే వాళ్ళ వాళ్ళ సర్వే నెంబర్ ఉంది వెనుక సర్వే నెంబర్ కాదు అది గ్రామ్ టాన్ అది దాని తేలిస్తుంది ఇప్పుడు మా పంచాయతీకి

அனுக்கும பஞ்சி மெம்பர்லே கதா இல்ல போவா கருமோ தான் உண்டே போவால் ஊர்தாச்சி சமய பிரதினி ஊருக்கு மெம்பர் அண்ட் ஊர் பிரதினி ஊருக்கு ஞாயிறப்ப మేము పోయి ఈవో ఆఫీస్ దగ్గరికి కుక్కుంటాం ధరణి చేస్తాం